ಡಾಕ್ಟರ್ ಶೈಲೇಂದ್ರ ಮತ್ತು ಲಾಸ್ಟ್ ಡಾಕ್ಟರ್ ಕೋನರೆಡ್ಡಿ ಅವರು.
ಮಾನ್ಯ ಅಧ್ಯಕ್ಷರೇ, bidar ದಕ್ಷಿಣ ವಿಧಾನಸಭಾ ಕ್ಷೇತ್ರದ ಚಿಟಗುಪ್ಪ ತಾಲೂಕಿನ ಎರಡನೇ ನಮ್ಮ ದೊಡ್ಡ ಗ್ರಾಮದ ಮನ್ನೇಖೇಳಿ ಗ್ರಾಮದಲ್ಲಿ ವಿದ್ಯಾರ್ಥಿಗಳ ಪದವಿ ಪೂರ್ವ ವ್ಯಾಸಂಗಕ್ಕಾಗಿ ಇತರ ಊರುಗಳಿಗೆ ಹೋಗಬೇಕಾದ್ರೆ ಉಂಟಾಗಿರೋ ಸಮಸ್ಯೆ ಬಗ್ಗೆ ಮಾನ್ಯ ಪ್ರಾಥಮಿಕ ಮತ್ತು ಪ್ರೌಢ ಶಿಕ್ಷಣ ಸಚಿವರ ಗಮನ ಸೆಳೆಯುತ್ತೇನೆ.
ಮಾನ್ಯ ಅಧ್ಯಕ್ಷರೇ, ಉತ್ತರವನ್ನ ಕೊಟ್ಟಿದ್ದೀನಿ. ಏನಾದರೂ ಪರ್ಟಿಕ್ಯುಲರ್ ಏನಾದ್ರು ವಿಚಾರಗಳಿದ್ರೆ ಹೇಳಿದ್ರೆ.
ಹೇಳ್ತೀನಿ ಸರ್. ಉತ್ತರವನ್ನು ಕೊಟ್ಟಿದ್ದಾರೆ ಅಧ್ಯಕ್ಷರೇ. Bidar ದಕ್ಷಿಣ ವಿಧಾನಸಭಾ ಕ್ಷೇತ್ರದಲ್ಲಿ ಯಾವುದೇ ಒಂದು ಕೇಂದ್ರ ಸ್ಥಾನ ಇಲ್ಲ. ಒಂದು bidar ತಾಲೂಕ, ಚಿಟಗುಪ್ಪ ತಾಲೂಕ, ಇಂಜಿನಿಯರಿಂಗ್ ಡಿಪಾರ್ಟ್ಮೆಂಟ್ ಹುಮನಾಬಾದ್ ತಾಲೂಕ ಎಲ್ಲ ನಮ್ಮ ಗ್ರಾಮಸ್ಥರು ಹೋಗಬೇಕಾದ ಪ್ರಸಂಗ ಇದೆ. ಅದರಲ್ಲಿ bidar ಮನ್ನೇಖೇಳಿ NH 65 ರಾಷ್ಟ್ರೀಯ ಹೆದ್ದಾರಿ ಮೇಲೆ ಇರುತ್ತದೆ. ಆ ಗ್ರಾಮದಲ್ಲಿ ಸುಮಾರು ಒಂದು 30,000-35,000 ಜನ ಆ ಗ್ರಾಮದಲ್ಲಿ ವಾಸಿಸ್ತಾರೆ. ಸುತ್ತಮುತ್ತ ಒಂದು 30 ಗ್ರಾಮಗಳು ಅತಿ ಕಡುಬಡ, ಅದರಲ್ಲಿ SC, ST, minority, OBC ಹಾಗೂ ಸಾಮಾನ್ಯ ಜನರು ಕೂಡ ವಾಸಿಸ್ತಾರೆ. ಅಲ್ಲಿ ಸುಮಾರೊಂದು 13 ಪ್ರೌಢಶಾಲೆಗಳಿವೆ. ಅಲ್ಲಿ ಪದವಿ ಪೂರ್ವ ಗೌರ್ಮೆಂಟ್ ಕಾಲೇಜ್ ಆಗ್ಬೇಕಂತ ಆ ಗ್ರಾಮಸ್ಥರದು ಸುತ್ತಮುತ್ತ ಜನರದು ಒಂದು ಬೇಡಿಕೆ ಇದೆ. ಅವರು ವರದಿ ಕೊಟ್ಟಿದ್ದಾರೆ, ಒಂದು ಏಡೆಡ್ ಅನುದಾನಿತ ಕಾಲೇಜ್ ಬಗ್ಗೆ ವರದಿ ಕೊಟ್ಟಿದ್ದಾರೆ. ನಾನು ಕೇಳಿದಿ.